ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel Life 360. ಸುಖವಾಗಿ ಬದುಕೋದಕ್ಕೆ, ದುಃಖವನ್ನು ನಿಧಾನವಾಗಿ ಕರ್ಗಿಸ್ಕೊಳ್ಳೋದಕ್ಕೆ ಬೇಕಾದಂಥ ವಿಷಯವನ್ನು, ವಿಚಾರವನ್ನು ತಿಳ್ಕೊಳ್ಳೋ ಅಂಥದ್ದು, ಅಳವಡಿಸ್ಕೊಳ್ಳೋ ಅಂಥದ್ದೇ ಈ ಒಂದು ಯೂಟ್ಯೂಬ್ ಚಾನಲ್ಲಿನ ಉದ್ದೇಶ. ಮನುಷ್ಯ ಯಾವ ರೀತಿ ಬದುಕಬೇಕು ಅನ್ನೋದಕ್ಕೆ ಯಾವ್ದಾದ್ರು ಒಂದು ಉದಾಹರಣೆ ಬೇಕು ನಮಗೆ, ಒಂದು ರೋಲ್ ಮಾಡೆಲ್ ಬೇಕು. ಅವಾಗ ನಾವು ಆ ರೋಲ್ ಮಾಡೆಲ್ ಅಂತ ಏನಂತೀವಿ, ಆ ಉದಾಹರಣೆಯಾಗಿ ಬದುಕಿದಂಥವ್ರನ್ನ ನಾವು ಗಮನಿಸ್ತಾ ಹೋದ್ರೆ, ಯಾವ ರೀತಿ ಬದುಕಿದ್ರು ಅದನ್ನ ಅವಲೋಕನ ಮಾಡಿ ನಾವು ಅದೇ ರೀತಿ ಬದುಕಕ್ಕೆ ಪ್ರಾರಂಭ ಮಾಡಿದ್ರೆ ಶತಸಿದ್ಧವಾಗಿ ದುಃಖ ನಿವೃತ್ತಿ ಮತ್ತೆ ಸುಖಪ್ರಾಪ್ತಿ ತಾನಾಗೆ ಆಗತ್ತೆ. ನಮ್ಮ ಬದುಕಿಗೂ ಒಂದು ಸಾರ್ಥಕತೆ ಸಿಗತ್ತೆ. ಈ ನಿಟ್ಟಿನಲ್ಲಿ ರಾಮನಿಗಿಂತ ಅತ್ಯಂತ ದೊಡ್ಡದಾದ, ಶ್ರೇಷ್ಠವಾದ, ಮೌಲ್ಯಯುತವಾದ ಒಂದು ಆದರ್ಶ ವ್ಯಕ್ತಿ ನಮಗೆ ಸಿಗಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ರಾಮಚಂದ್ರ ಭೂಮಿಗೆ ಬಂದಿದ್ದೆ, ಭೂಲೋಕಕ್ಕೆ ಬಂದಿದ್ದೆ ಮನುಷ್ಯನಿಗೆ ಒಂದು ಆದರ್ಶಪ್ರಾಯವಾಗಿ ಯಾವ ರೀತಿ ಒಬ್ಬ ಮನುಷ್ಯ ಬದುಕಬೇಕು ಅನ್ನೋದನ್ನ ಮನುಷ್ಯನಾಗಿದ್ದುಕೊಂಡೇ ನಮಗೆ ತೋರಿಸಿ ಕೊಟ್ಟಿದ್ದಾನೆ. ರಾಮನಲ್ಲಿ ವಿಶೇಷವಾಗಿ 16 ಗುಣಗಳಿದೆ ಅಂತ ಹೇಳ್ತಾರೆ. ಆ 16 ಗುಣಗಳನ್ನು ಶ್ರೀರಾಮಚಂದ್ರ ತಾನು ಹುಟ್ಟಿನಿಂದ ಈ ಭೂಮಿಯನ್ನ ಬಿಟ್ಟು ಹೋಗುವ ತನಕ ಬಿಡಲಿಲ್ಲ. 16 ಗುಣವನ್ನ ಸಂಪೂರ್ಣವಾಗಿ ಪಾಲನೆ ಮಾಡಿದಂಥದ್ದು. 16 ಗುಣ ಸಂಪನ್ನನಾಗಿದ್ದ ಶ್ರೀರಾಮಚಂದ್ರ. ನಾವು ಆ 16 ಗುಣಗಳು ಯಾವುದು, ಆ ಗುಣದ ಅರ್ಥವೇನು ಅನ್ನೋದನ್ನ ಸಂಕ್ಷಿಪ್ತವಾಗಿ ತಿಳ್ಕೋತಾ ಹೋಗೋಣ. ಸಾಧ್ಯವಾದಷ್ಟು ಈ ಗುಣಗಳನ್ನ ನಾವು ಒಂದ್ ಸ್ವಲ್ಪ ಆದ್ರೂ ಒಂದು ಏನೋ ಅನುಸರಿಸಕ್ಕೆ ಪ್ರಯತ್ನ ಪಡೋಣ. ಮೊದಲನೇದು ರಾಮಚಂದ್ರನ ಗುಣ, ಗುಣ ಗುಣ ಗುಣವಾನ್ ಅಂತ ಕರಿತೀವಿ. ಗುಣ ಅದರಲ್ಲೆಲ್ಲದಕ್ಕಿಂತ ಮೊದಲನೇದು ಗುಣವಾನ್ ಅಂದ್ರೆ ಅತ್ಯಂತ ಶ್ರೇಷ್ಠವಾದ ಗುಣವನ್ನ ಹೊಂದಿದ್ದವನು ಶ್ರೀರಾಮಚಂದ್ರ. ಯಾವುದೇ ಗುಣದೋಷಗಳಿರ್ಲಿಲ್ಲ, ಗುಣದಲ್ಲಿ ಯಾವುದೇ ಕಲ್ಮಶಗಳಿರ್ಲಿಲ್ಲ. ಬಹಳ ಸಾತ್ವಿಕವಾದ, ಆಧ್ಯಾತ್ಮಿಕವಾದ, ಬಹಳ ಸ್ವಚ್ಛವಾದ, ಪವಿತ್ರವಾದ ಜೀವನವನ್ನ ನಡೆಸಿದಂತವನು. ಯಾಕೆ ಆ ರೀತಿ ಜೀವನ ನಡೆಸಕ್ಕೆ ರಾಮನಿಂದ ಸಾಧ್ಯವಾಯಿತು ಅಂದ್ರೆ ರಾಮಚಂದ್ರ ಗುಣವಾನ್, ಇದು ಮೊದಲನೇದು. ಎರಡನೇದೇನಪ್ಪ ಅಂದ್ರೆ ರಾಮಚಂದ್ರ ಸಾತ್ವಿಕವಾಗ ಏನೋ ಇದ್ದ, ಆದ್ರೆ ಯಾವಾಗ್ಲೂ ಶಾಂತತೆಯಿಂದ ಇದ್ದ, ಮುಗುಳ್ನಗ್ತಾ ಇದ್ದ. ಆದ್ರೂ ರಾಮಚಂದ್ರ ವೀರ್ಯವಾನ್ ಎರಡನೇದು. ಅವನಲ್ಲಿ ಸಾಹಸಕ್ಕೆ ಏನು ಕೊರತೆ ಇರಲಿಲ್ಲ, ಶಕ್ತಿ ಸಾಮರ್ಥ್ಯಕ್ಕೆ ಏನು ಕೊರತೆ ಇರಲಿಲ್ಲ. ಅವಶ್ಯಕತೆ ಇದ್ದಾಗ ಯಾವಾಗ ಅವನು ಯುದ್ಧ ಮಾಡಬೇಕಾಗಿದ್ಯೋ, ಬೇರೆಯವ್ರ ಮೇಲೆ ಅವನು ಜಯ ಸಾಧಿಸ್ಬೇಕಾಗಿದ್ಯೋ, ಅದಕ್ಕೆ ಬೇಕಾದಂತ ಒಂದು ವೀರ್ಯವಂತಿಕೆ, ಒಂದು ವೀರತನ ಅದು ಶ್ರೀರಾಮನಲ್ಲಿ ಇತ್ತು. ಬಹಳಷ್ಟು ರಾಕ್ಷಸರನ್ನ ವಧೆ ಮಾಡಿರುವಂಥದ್ದು, ರಾವಣನ ಮೇಲೆ ಗೆದ್ದಂತಹದ್ದು, ಇದೆಲ್ಲ ನಮಗೆ ಗೊತ್ತಿದೆ. ಹಾಗಾಗಿ ಎರಡನೇ ಗುಣ ರಾಮಚಂದ್ರನದು ವೀರ್ಯವಾನ್ ಅಂತ. ಮೂರನೇದು ರಾಮಚಂದ್ರ ಧರ್ಮಾಜ್ಞ ಅಂತ. ಧರ್ಮಾಜ್ಞ, ಎಂಥ ಸಂದರ್ಭ ಬಂದ್ರು, ಎಂಥ ವಿಷಮವಾದ ಪರಿಸ್ಥಿತಿ ಬಂದ್ರು, ಯಾವುದೇ ಕಾರಣಕ್ಕೂ ತನಗೆ ಅನುಕೂಲವಾಗ್ಲಿ ಅಂತ ಯಾವಾಗ್ಲೂ ಧರ್ಮದ ವಿರುದ್ಧ ಯಾವ ಕಾರಣಕ್ಕೂ ಹೋದವನಲ್ಲ. ಸಂಪೂರ್ಣವಾಗಿ ಧರ್ಮ ಪಾಲನೆಯನ್ನ ಮಾಡಿ ಧರ್ಮದ ದಾರಿಯಲ್ಲೇ ನಡೆದವನು ಶ್ರೀರಾಮಚಂದ್ರ. ಹಾಗಾಗಿ ಧರ್ಮಾಜ್ಞ, ಯಾವಾಗ ನಾವು ಧರ್ಮದ ಹಾದಿಯಲ್ಲಿರ್ತೀವೋ ಆಗ ಯಾರಿಗೂ ತಲೆ ತಗ್ಸೋ ಅವಶ್ಯಕತೆ ಇರಲ್ಲ. ಆಗ ನಮಗೇನ್ ಬೇಕೋ ಅದು ತಾನಾಗೆ ಪ್ರಾಪ್ತಿ ಆಗತ್ತೆ. ಹಾಗಾಗಿ ರಾಮಚಂದ್ರನ ಮೂರನೇ ಗುಣ ಧರ್ಮಾಜ್ಞ. ನಾಲ್ಕನೇದು ಗುಣ ಕೃತಜ್ಞ. ಕೃತಜ್ಞ ಅಂದ್ರೆ ನಮ್ಗೆಲ್ಲ ಕೃತಜ್ಞತೆಯ ಕೊರತೆ ಇದೆ. ರಾಮಚಂದ್ರನ್ನ ನೀವು ಗಮನಿಸ್ಬೋದು. ಯಾರು ಅವನಿಗೆ ಒಂದು ಸಣ್ಣ ಸಹಾಯ ಮಾಡಿದ್ರು ಅವ್ರ ಕಡೆ ರಾಮಚಂದ್ರನಿಗೆ ಒಂದು ಕೃತಜ್ಞತೆ ಇರೋದು, ಅವ್ರ ಕಡೆಗೆ ಒಂದು ಶರಣಾಗತಿ ಭಾವ ಇರೋದು. ಈ ಒಂದು ರಾವಣನ್ನ ಹೋಗಿ ವಧೆ ಮಾಡ್ಬೇಕಾದ್ರೆ ಲಂಕೆಗೆ ಒಂದು ಸೇತುವೆ ಕಟ್ಟಬೇಕಾಗತ್ತೆ. ಆಗ ಸಣ್ಣ ಸಣ್ಣ ಅಳಿಲುಗಳು ರಾಮನಿಗೆ ಸಹಾಯ ಮಾಡತ್ವೆ, ಕಪಿಗಳು ರಾಮನಿಗೆ ಸಹಾಯ ಮಾಡತ್ವೆ. ಆ ಯುದ್ಧ ಎಲ್ಲ ಆದ್ಮೇಲೆ ಅವರೆಲ್ಲರನ್ನೂ ಸೇರಿಸಿ ರಾಮಚಂದ್ರ ಎಲ್ಲರಿಗೂ ಕೃತಜ್ಞತೆಯನ್ನ ಅರ್ಪಿಸ್ತಾನಂತೆ. ನೀವಿದ್ದಿದ್ರಿಂದಲೇ ನಾನು ಈ ರೀತಿ ರಾವಣನ್ನ ಗೆಲ್ಲಕ್ಕಾಯ್ತು ಅಂತ. ರಾಮನಿಗೆ ಶಕ್ತಿ ಇತ್ತು, ಯಾರ ಸಹಾಯವಿಲ್ಲದೇನು ಗೆಲ್ಲುವ ಸಾಮರ್ಥ್ಯ ರಾಮನಿಗೆ ಇತ್ತು. ಆದ್ರೂ ಕೃತಜ್ಞತೆ ಅವ್ರಿಗೆಲ್ಲ ತೋರಿಸುವಂತದ್ದು. ಹಾಗಾಗಿ ರಾಮ ಕೃತಜ್ಞ. ಐದನೇ ಗುಣ ಏನಪ್ಪಾ ಅಂದ್ರೆ ಸತ್ಯವಾಕ್ಯ ಅಂತ. ಯಾವಾಗ್ಲೂ ಯಾವುದೇ ಕಾರಣಕ್ಕೂ ಎಂಥ ಸಂದರ್ಭದಲ್ಲೂ ಸುಳ್ಳುನ್ನ ನುಡಿಲಿಲ್ಲ. ಅನುಕೂಲ ಸಿಂಧು ಅಂತೀವಿ ನಾವು. ನಮ್ಗೇನೋ ಕೆಲಸ ಆಗತ್ತೆ ಅಂದ್ರೆ ಸತ್ಯವನ್ನ ಬಿಟ್ಬಿಡ್ತೀವಿ. ಯಾವ ಸಂದರ್ಭದಲ್ಲಿ ಬೇಕಾದ್ರೆ ಏನ್ ಬೇಕಾದ್ರೆ ಸುಳ್ಳು ಹೇಳ್ತೀವಿ. ಆದ್ರೆ ರಾಮಚಂದ್ರ ಎಂಥ ಸಂದರ್ಭದಲ್ಲೂ ಸುಳ್ಳು ಹೇಳಲಿಲ್ಲ. ಸತ್ಯವಾಕ್ಯ ಪರಿಪಾಲಕ, ಸತ್ಯವನ್ನೇ ನುಡಿದು ಬದುಕಿದಂತವನು. ಇದೊಂದು ರಾಮನ ವಿಶೇಷವಾದ ಒಂದು ಗುಣ. ಆರನೇದೇನಪ್ಪಾ ಅಂದ್ರೆ ದೃಢವ್ರತ ಅಂತ. ದೃಢವ್ರತ ಅಂದ್ರೆ ಏನೋ ಒಂದು ನಿರ್ಧಾರ ಮಾಡುವಂಥದ್ದು, ಆ ನಿರ್ಧಾರ ಮಾಡಾದ್ಮೇಲೆ ದೃಢವಾಗಿ ಅತ್ಯಂತ ನಿಶ್ಚಿತತೆಯಿಂದ ಯಾವುದೇ ಕಾರಣಕ್ಕೂ ಆ ದೃಢತೆ ಏನ್ ಸಂಕಲ್ಪ ಮಾಡಿರ್ತಾನೆ ಅದರಿಂದ ವಿಚಲಿತನಾಗ್ತಾ ಇರ್ಲಿಲ್ಲ. ಅದನ್ನ ದೃಢವಾನ್ ಅಂತೀವಿ. ಏನೋ ಒಂದು ಸಂಕಲ್ಪ ಮಾಡಿದ್ರೆ ಆ ಸಂಕಲ್ಪಕ್ಕೆ ಕಟಿಬದ್ಧರಾಗಿರುವಂಥದ್ದು, ಆ ಸಂಕಲ್ಪದ ಹಾದಿಯಲ್ಲೇ ನಾವು ನಡೆಯುವಂಥದ್ದು ಅಂತ ಒಂದು ದೃಢತೆ ರಾಮಚಂದ್ರನಲ್ಲಿ ಇತ್ತು. ಏಳನೇದು ಸರ್ವಭೂತ ಹಿತಾಹ ಅಂತ. ಅಂದ್ರೆ ನಾನೊಬ್ಬ ಮಾತ್ರ ಚೆನ್ನಾಗಿರ್ಬೇಕು ಅನ್ನೋದು ರಾಮಚಂದ್ರನಿಗೆ ಇರಲಿಲ್ಲ. ರಾಮಚಂದ್ರನಿಗೆ ಎಲ್ಲರೂ ಚೆನ್ನಾಗಿರ್ಬೇಕು, ಸುತ್ತಮುತ್ತ ಇರೋರೆಲ್ಲ ಸುಖವಾಗಿರ್ಬೇಕು, ಶಾಂತವಾಗಿ ಬದುಕಬೇಕು, ಎಲ್ಲ ಪ್ರಜೆಗಳು ಚೆನ್ನಾಗಿರ್ಬೇಕು. ಬರೀ ಪ್ರಜೆಗಳಲ್ಲ, ಸಕಲ ಜೀವ ಜಂತುಗಳು, ಪ್ರಾಣಿ ಪಕ್ಷಿಗಳು ಚೆನ್ನಾಗಿರ್ಬೇಕು. ಈ ರೀತಿಯಾದ ಒಂದು ಸರ್ವಭೂತ ಹಿತ ಈ ಒಂದು ಗುಣ ಇತ್ತು. ಎಲ್ಲರ ಒಳ್ಳೆಯದಕ್ಕಾಗೆ ರಾಮಚಂದ್ರ ಬದುಕ್ದಂತದ್ದು. ಅವನಿಗೋಸ್ಕರ ಅವನು ಬದುಕಿದ್ದಕ್ಕಿಂತ ಬೇರೆಯವರ ಹಿತಕ್ಕಾಗೆ ಹೆಚ್ಚು ಶ್ರೀ ರಾಮಚಂದ್ರ ಬದುಕ್ದಂಥದ್ದು. ಮುಂದಿನದು ವಿದ್ವಾನ್ ಅಂತ. ರಾಮಚಂದ್ರನಿಗೆ ಅಪಾರವಾದ ಜ್ಞಾನ. ವಸಿಷ್ಠರಿಂದ ಜ್ಞಾನವನ್ನ ಪಡ್ಕೊಂಡಿದ್ದ ರಾಮಚಂದ್ರ, ವಿಶ್ವಾಮಿತ್ರರಿಂದ ಜ್ಞಾನವನ್ನ ಪಡ್ಕೊಂಡಿದ್ದ ರಾಮಚಂದ್ರ, ಸಕಲ ಶಾಸ್ತ್ರವನ್ನ ಬಲ್ಲವನಾಗಿದ್ದ. ಯಾವುದೇ ಜ್ಞಾನದ ಕೊರತೆ ಇರಲಿಲ್ಲ. ಶಸ್ತ್ರ ಇರ್ಬೋದು, ಶಾಸ್ತ್ರ ಇರ್ಬೋದು, ಪ್ರತಿಯೊಂದನ್ನು ತಿಳ್ಕೊಂಡಿದ್ದಂತ ಒಬ್ಬ ವಿದ್ವಾಂಸನಾಗಿದ್ದ ರಾಮಚಂದ್ರ. ಅದು ವಿದ್ವಾನ್ ಅಂತ. ಒಂಬತ್ತನೆಯದು ಪ್ರಿಯದರ್ಶನ. ಪ್ರಿಯದರ್ಶನ ಅಂದ್ರೆ ರಾಮಚಂದ್ರನ್ನ ನೋಡಕ್ಕೆ ಒಂದು ಖುಷಿ ಸಿಗತ್ತೆ. ಪ್ಲೀಸಿಂಗ್ ಫೇಸ್ ಅಂತೀವಿ, ಪ್ಲೀಸಿಂಗ್ ಪರ್ಸನಾಲಿಟಿ ಅಂತೀವಿ, ಆಕರ್ಷಣೀಯವಾದ ಒಂದು ವ್ಯಕ್ತಿತ್ವ. ರಾಮಚಂದ್ರನ್ನ ನೋಡ್ತಾ ಇದ್ರೆ ಎತ್ ಕೈ ಮುಗಿಯೋಣ ಅನ್ಸತ್ತೆ, ಅವನ ಬಳಿ ಹೋಗೋಣ ಅನ್ಸತ್ತೆ ಅಂತ ಒಂದು ಆಕರ್ಷಣೀಯವಾದ ಒಂದು ವ್ಯಕ್ತಿತ್ವ ರಾಮಚಂದ್ರನಿಗಿತ್ತು. ಆಂತರಿಕವಾದ ಒಂದು ವ್ಯಕ್ತಿತ್ವ ಆಗಿರ್ಬೋದು, ಬಾಹ್ಯವಾದ ಶಾರೀರಿಕವಾದ ವ್ಯಕ್ತಿತ್ವ ಇರ್ಬೋದು. ಪ್ರಿಯದರ್ಶನ, ನೋಡಕ್ಕೆ ಆಕರ್ಷಣೀಯವಾಗಿ ರಾಮಚಂದ್ರ ಇದ್ದ. ಹತ್ತನೇದೇನಪ್ಪಾ ಅಂದ್ರೆ ಆತ್ಮವಾನ್ ಅಂತ. ಆತ್ಮವಾನ್ ಅಂದ್ರೆ ಸೆಲ್ಫ್ ಕಂಟ್ರೋಲ್ ಅಂತೀವಿ. ಅವನ ಮೇಲೆ ಅವನಿಗೆ ಸಂಪೂರ್ಣವಾದ ಹಿಡಿತ ಇತ್ತು. ಜೊತೆಗೆ ಏನಪ್ಪಾ ಅಂದ್ರೆ ಆತ್ಮತತ್ವವನ್ನ ಚೆನ್ನಾಗಿ ಬಲ್ಲವನಾಗಿದ್ದ. ಈ ಶರೀರ ಅನ್ನೋದು ಕ್ಷಣಿಕ, ಆತ್ಮ ಎನ್ನುವುದು ಶಾಶ್ವತ. ಹಾಗಾಗಿ ಕೇವಲ ಶರೀರಕ್ಕೋಸ್ಕರ ಬದುಕಬಾರ್ದು, ಆತ್ಮೋದ್ಧಾರಕ್ಕಾಗಿ ಬದುಕಬೇಕು ಅನ್ನೋದು ರಾಮ ತಿಳ್ಕೊಂಡಿದ್ದಿದ್ರಿಂದ ರಾಮನಿಗೆ ಎಲ್ಲದರಲ್ಲೂ ಒಂದು ಹಿಡಿತ ಇತ್ತು, ಸೆಲ್ಫ್ ಕಂಟ್ರೋಲ್ ಇತ್ತು. ಅವನ ಆತ್ಮ ಅಥವಾ ಮನಸ್ಸು ಯಾವುದೇ ಕಾರಣಕ್ಕೂ ವಿಚಲಿತವಾಗಕ್ಕೆ ಬಿಡ್ತಾ ಇರಲಿಲ್ಲ. ಅದು ಆತ್ಮವಾನ್. ಜಿತಕ್ರೋಧ ಅಂತ ಮುಂದಿನದು 11ನೇದು. ಜಿತಕ್ರೋಧ ಅಂದ್ರೆ ಕ್ರೋಧದ ಮೇಲೆ ಹಿಡಿತ ಸಾಧಿಸಿದ್ದ, ಕ್ರೋಧವನ್ನ ಗೆದ್ದಿದ್ದ. ನೋಡಿ, Anger is one letter short of danger ಅಂತೀವಿ. ನಮ್ಗೆಲ್ಲ ಸಾಕಷ್ಟು ಸಮಸ್ಯೆಗಳು ಬರುವಂತದ್ದೇ ನಮಗೆ ಕೋಪದ ಮೇಲೆ ನಿಯಂತ್ರಣವಿಲ್ಲ. ಯಾವುದೋ ಸಂದರ್ಭದಲ್ಲಿ ಏನೋ ದುಡುಕ್ ಮಾತಾಡ್ಬಿಡ್ತೀವಿ, ಯಾರಿಗೋ ಏನೋ ಅಂದ್ಬಿಟ್ಟಿರ್ತೀವಿ, ಅದರಿಂದ ಇನ್ನೇನೋ ನಮಗೆ ಕೆಟ್ಟದಾಗೋ ರೀತಿ ಮಾಡ್ಕೋತೀವಿ. ನಮ್ಗಿರುವ ಕೋಪದಿಂದ ಎಷ್ಟೊಂದು ಆರೋಗ್ಯದ ಸಮಸ್ಯೆಗಳು ನಮ್ಗೆ ಬರೋ ಸಾಧ್ಯತೆ ಇರುತ್ತೆ. ಆದ್ರೆ ರಾಮ ಎಂತ ಸಂದರ್ಭದಲ್ಲೂ ಕೋಪಿಸ್ಕೊಳ್ಳಿಲ್ಲ. ಅತ್ಯಂತ ಅವಶ್ಯಕತೆ ಇದ್ದಾಗ, ಯುದ್ಧದ ಸಂದರ್ಭದಲ್ಲಿ, ಶತ್ರುವನ್ನ ಸಂಹಾರ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಒಂದಷ್ಟು ಕೋಪ ತಾಪಗಳು ಬೇಕು, ಅಗ್ರೆಷನ್ ಬೇಕು. ಅಂದ್ರೆ ಆ ಕೋಪ ಅವನ ಹಿಡಿತದಲ್ಲಿತ್ತು, ಅವನಿಗೆ ಯಾವಾಗ ಬೇಕೋ ಅವಾಗ ಕೋಪಿಸ್ಕೋತಾ ಇದ್ದ. ಕೋಪ ತನಗೆ ಯಾವಾಗ ಬೇಕೋ ಆಗ ರಾಮನಿಗೆ ಬರಕ್ಕೆ ಸಾಧ್ಯವಾಗ್ತಾ ಇರ್ಲಿಲ್ಲ. ಆ ರೀತಿ ರಾಮ ಜಿತಕ್ರೋಧ, ಕ್ರೋಧವನ್ನ ಗೆದ್ದವನಾಗಿದ್ದ. 12ನೇದೇನಪ್ಪ ಅಂದ್ರೆ ದ್ಯುತಿಮಾನ್ ಅಂತ. ದ್ಯುತಿಮಾನ್ ಅಂದ್ರೆ ರಾಮನಲ್ಲಿ ಆ ಒಂದು ಸೂರ್ಯನಲ್ಲಿ ಇದ್ದಂತ ತೇಜಸ್ಸಿತ್ತು. ರಾಮನಲ್ಲಿ ಅತ್ಯಂತ ತೇಜಸ್ವಿಯಾಗಿದ್ದ ರಾಮಚಂದ್ರ. ರಾಮಚಂದ್ರ ಒಂದ್ ಕಡೆ ಇದ್ದಾನೆ ಅಂದ್ರೆ ಅದು ಸುತ್ತಮುತ್ತ ಎಲ್ಲ ಸಂಪೂರ್ಣವಾದ ಜ್ಞಾನದ ಬೆಳಕಿರ್ತಾ ಇತ್ತು, ವಿವೇಕಯುಕ್ತವಾದ ಬೆಳಕಿತ್ತು. ಜನ ಆಕರ್ಷಿತವಾಗವರು ರಾಮಚಂದ್ರನಿಗೆ. ಅಂದ್ರೆ ಅಂತ ಒಂದು ತೇಜಸ್ವಿ ರಾಮಚಂದ್ರ ಆಗಿದ್ದ. ಅದಾದ ಮೇಲೆ ಏನಪ್ಪಾ ಅಂದ್ರೆ 13ನೇದು ಅನಸೂಯಕ ಅಂತ. ಅನಸೂಯಕ ಅಂದ್ರೆ ಯಾರ ಮೇಲೂ ಹೊಟ್ಟೆ ಉರಿ ಇಲ್ಲ, ಯಾರ ಮೇಲೂ ಹೊಟ್ಟೆ ಕಿಚ್ಚಿಲ್ಲ, ಜಲಸಿ ಅಂತ ಕರಿತೀವಿ. ಅವನಿಗೆ ನೀನು ರಾಜ್ಯವನ್ನ ಆಳ್ಬೇಡ, ನೀನು ಕಾಡಿಗೆ ಹೋಗು, ನಿನ್ನ ತಮ್ಮ ರಾಜ್ಯವಾಳ್ಲಿ ಎಂದಾಗ್ಲೂ ಯಾವುದೇ ಹೊಟ್ಟೆ ಕಿಚ್ಚು ಪಡದೆ ಸಂತೋಷದಿಂದ ಕಾಡಿಗೆ ಹೋಗಕ್ಕೆ ರಾಮಚಂದ್ರ ಸಿದ್ಧನಾಗ್ಬಿಟ್ಟ. ಅಂದ್ರೆ ಯಾರ ಮೇಲಾಗ್ಲಿ ಯಾವುದೇ ವಿಚಾರಕ್ಕಾಗ್ಲಿ ರಾಮಚಂದ್ರನಿಗೆ ಹೊಟ್ಟೆ ಉರಿ ಅಥವಾ ಹೊಟ್ಟೆ ಕಿಚ್ಚು ಇರ್ತಾ ಇರ್ಲಿಲ್ಲ. ಯಾಕಂದ್ರೆ ತನ್ನನ್ನ ತಾನು ಯಾರ ಮೇಲೂ ಯಾರ ಜೊತೆನೂ ಹೋಲಿಸ್ಕೋತಾ ಇರ್ಲಿಲ್ಲ. ಇದು ರಾಮಚಂದ್ರನ ಒಂದು ವಿಶಿಷ್ಟವಾದ ಒಂದು ಗುಣ, ಅನಸೂಯಕ ಅಂದ್ರೆ ಹೊಟ್ಟೆ ಕಿಚ್ಚು ಇಲ್ಲದ ಒಂದು ಗುಣ ಅಂತ. ಜೊತೆಗೆ 14ನೇದು ಚರಿತ್ರವಾನ್ ಅಂತ. ನೋಡಿ, ರಾಮಚಂದ್ರ ಒಂದು ಚರಿತ್ರೆ. ಹಾಗಾಗಿ ಇವತ್ತಿಗೂ ಎಷ್ಟೋ ವರ್ಷದ ಹಿಂದೆ ಇದ್ದಂತ ರಾಮಚಂದ್ರನ ಬಗ್ಗೆ ಇವತ್ತು ನಾವು ಮಾತಾಡ್ತಾ ಇದ್ದೀವಿ. ಯಾವಾಗ್ಲೂ ಚರಿತ್ರಹೀನವಾಗಲಿಲ್ಲ ರಾಮಚಂದ್ರ. ರಾಮನಲ್ಲಿ ತಪ್ಪುಡ್ಕಕ್ಕೆ ನಾವು ಸಾಧ್ಯವೇ ಇಲ್ಲ. ಪ್ರತಿ ಹಂತದಲ್ಲೂ ಪ್ರತಿ ಕ್ಷಣದಲ್ಲೂ ಒಬ್ಬ ಆದರ್ಶವಾದ ಪುತ್ರನಾಗಿ, ಒಬ್ಬ ಆದರ್ಶವಾದ ಅಣ್ಣನಾಗಿ, ಒಬ್ಬ ಆದರ್ಶವಾದ ಪತಿಯಾಗಿ, ಒಬ್ಬ ಆದರ್ಶವಾದ ರಾಜನಾಗಿ ರಾಮಚಂದ್ರ ಬದುಕ್ದಂತವನು. ಹಾಗಾಗಿ ಚರಿತ್ರವಾನ್ ಅಂತ ಕರಿತೀವಿ. ಇದು ಒಂದು ವಿಶೇಷವಾದ ರಾಮಚಂದ್ರನ ಒಂದು ಗುಣ. ಅಂದ್ರೆ ನಡವಳಿಕೆ, ಎಲ್ಲೂ ನಡವಳಿಕೆಯಲ್ಲಿ ಕಾಂಪ್ರಮೈಸ್ ಮಾಡ್ಕೋತಾ ಇರ್ಲಿಲ್ಲ. ಬಿಹೇವಿಯರ್ ಅಂತೀವಿ. ನಡವಳಿಕೆ ಯಾವಾಗ್ಲೂ ತುಂಬಾ ಚೆನ್ನಾಗಿರೋದು, ಎಲ್ಲಾರ ಜೊತೆನೂ ಸೌಜನ್ಯವಾಗಿ ಸಮಾಧಾನವಾಗಿ ಮಾತಾಡೋ ಅಂಥದ್ದು, ಮುಗುಳ್ನಗೆಯಿಂದ ಮಾತಾಡೋ ಅಂಥದ್ದು, ಅದು ಚರಿತ್ರವಾನ್ ಅಂತ. 15ನೇದು ಸಮರ್ಥ ಅಂತ. ಯಾವ ದಿಕ್ಕಿನಿಂದ ತಗೊಂಡ್ರು, ಯಾವ ರೀತಿಯಾಗಿ ತಗೊಂಡ್ರು, ಒಬ್ಬ ಮನುಷ್ಯ ಅಂದ್ರೆ ಯಾವ್ಯಾವ ರೀತಿಯಾಗಿ ಸಮರ್ಥತೆ ಇರಬೇಕೋ, ಕೇಪಬಲ್ ಅಂತ ಕರಿತೀವಿ, ಆ ರೀತಿ ಎಲ್ಲಾ ರೀತಿಯ ಸಮರ್ಥತೆ ರಾಮಚಂದ್ರನಲ್ಲಿತ್ತು. ಪುರುಷ ಸಿಂಹನಾಗಿದ್ದ ಒಂದ್ ಕಡೆಯಿಂದ, ಮತ್ತೊಂದ್ ಕಡೆಯಿಂದ ಅತ್ಯಂತ ತೇಜಸ್ವಿ ಆಗಿದ್ದ, ಮತ್ತೊಂದ್ ಕಡೆಯಿಂದ ಬಹಳ ಉತ್ಕೃಷ್ಟವಾದ ಜ್ಞಾನ ಇತ್ತು, ಉತ್ತಮವಾದ ಚರಿತ್ರೆ ಇತ್ತು, ಉತ್ತಮವಾದ ನಡವಳಿಕೆ ಇತ್ತು. ಅಂದ್ರೆ ಎಲ್ಲಾ ರೀತಿಯಲ್ಲೂ ಸಮರ್ಥನಾಗಿದ್ದವನೇ ಶ್ರೀರಾಮಚಂದ್ರ. ಇದು 15ನೇ ಗುಣ. 16ನೇ ಗುಣ ದೇವ ವಿಭ್ಯತಿ ಅಂತ. ದೇವ ವಿಭ್ಯತಿ ಅಂದ್ರೆ ದೇವಾನುದೇವತೆಗಳು ರಾಮಚಂದ್ರನ ಕಂಡ್ರೆ ಎದುರ್ತಾ ಇದ್ರಂತೆ, ಯುದ್ಧ ಗಿದ್ದ ಮಾಡ್ಬೇಕು ಅನ್ನೋ ಪರಿಸ್ಥಿತಿ ಏನಾರು ಬಂದ್ರೆ. ಅಂದ್ರೆ ಯಾವಾಗ ನಮ್ಮಲ್ಲೆಲ್ಲ ರೀತಿಯ ಒಳ್ಳೆ ಗುಣಗಳಿರುತ್ತೆ, ಆ ದೇವರು ನಮ್ಮನ್ನೇನು ಮಾಡಕ್ಕಾಗಲ್ಲ, ದೇವರ ಮೇಲೂ ನಾವು ಗೆಲ್ಬೋದು ಅನ್ನೋದನ್ನ ಇದರಲ್ಲಿ ತಿಳ್ಕೋಬಹುದು. ಅಂದ್ರೆ ದೇವಾನು ದೇವತೆಗಳು ರಾಮನ ಕಂಡ್ರೆ ಎದುರ್ತಾ ಇದ್ರು. ಯಾಕೆ ಎದುರ್ತಾ ಇದ್ರು ಅಂದ್ರೆ ಅವನ ಒಳ್ಳೆಯ ಗುಣಕ್ಕೆ, ಒಳ್ಳೆಯ ನಡವಳಿಕೆಗೆ ಎದುರ್ತಾ ಇದ್ರು. ಅಂದ್ರೆ ಸಾತ್ವಿಕವಾದ ಭಯ, ಅಂದ್ರೆ ಅಂತ ಒಂದು ರೆಸ್ಪೆಕ್ಟ್ ರಾಮನ ಮೇಲೆ. ರಾಮನ್ ಮೇಲೆ ಯುದ್ಧ ಮಾಡಬೇಕು ಅಂದ್ರೆ ದೇವಾನು ದೇವತೆಗಳ ಕೈಲೂ ಆಗ್ತಾ ಇರ್ಲಿಲ್ಲ. ಎಲ್ಲ ಒಳ್ಳೆಯ ಗುಣವೇ ರಾಮನಲ್ಲಿ ಇದ್ದಿದ್ರಿಂದ ಸೋಲೆಂಬುದೇ ಅವನು ಕಾಣ್ತಾ ಇರ್ಲಿಲ್ಲ. ಹಾಗಾಗಿ ದೇವಾನು ದೇವತೆಗಳು ರಾಮನಿಗೆ ಎದುರ್ತಾ ಇದ್ರು. ಇದನ್ನ ದೇವ ವಿಭ್ಯತಿ ಅಂತ ಕರೀತಾರೆ. ಅಂದ್ರೆ ನೋಡಿ, ಇದೆಲ್ಲ ರಾಮನ ಒಂದು 16 ಆದರ್ಶವಾದ ಗುಣಗಳು. ಈ 16 ಗುಣಗಳನ್ನ ನಾವು ಪದೇ ಪದೇ ಏನ್ ಮಾಡ್ಬೇಕು ಅಂದ್ರೆ ಮೆಲುಕಾಕ್ಬೇಕು. ಮೆಲುಕಾಕಿ ನಮ್ಮಲ್ಲಿ ಈ ಗುಣದಲ್ಲಿ ಯಾವುದು ಕೊರತೆ ಇದೆ, ಈ ಗುಣದಲ್ಲಿ ಯಾವ ನನ್ನ ಗುಣವನ್ನ ಹೆಚ್ಚು ಮಾಡ್ಕೋಬೇಕು ಅಂತ ನಾವು ಆತ್ಮಾವಲೋಕನವನ್ನ ಮಾಡಿಕೊಂಡು ಈ ಗುಣವನ್ನೆಲ್ಲ ಅಳವಡಿಸ್ಕೋತಾ ಬರೋಣ. ಆ ರಾಮಚಂದ್ರನ ಆಶೀರ್ವಾದ ಎಂದೆಂದಿಗೂ ನಮ್ಮ ನಿಮ್ಮೆಲ್ಲರ ಮೇಲಿರಲಿ. ಆದಷ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ಗಳನ್ನ ಯಥೇಚ್ಛವಾಗಿ ಹಾಕಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಹರಿ ಓಂ, ನಮಸ್ತೆ.